ಹಾಯ್, ನಮಸ್ತೆ, welcome back to U S women's fashion. ನಾನು ಉಷಾ. ನಾನಿವತ್ತು ನಿಮ್ಗೊಂದು ಒಳ್ಳೆ ಬ್ಲೌಸ್ ವೀಡಿಯೋಸ್ ಜೊತೆ ಬಂದಿದ್ದೀನಿ. ಸೊ ನಾನಿವಾಗ ನಿಮಗೆ ತೋರಿಸುವಂಥ ಬ್ಲೌಸ್ ಬಂದು ರೇಷ್ಮೆ ಸ್ಯಾರೀಸ್ಗೆ ವೇರ್ ಮಾಡುವಂಥ ಬ್ಲೌಸ್ ಆಗಿರುತ್ತೆ. ಓಕೆ, ಮೆಟೀರಿಯಲ್ ಬಂದು ಕಾಟನ್ ಸಿಲ್ಕ್ ಮೆಟೀರಿಯಲ್ ಇರುತ್ತೆ. ಕಾಟನ್ ಸಿಲ್ಕ್ ಅಂತಂದರೆ ನಿಮಗೆ ಸ್ವಲ್ಪ ಶೈನಿಂಗ್ ಆಗಿರುತ್ತೆ, ಸಿಲ್ಕ್ ಸ್ಯಾರೀಸ್ಗೆ ವೇರ್ ಮಾಡ್ಬೋದು. ಓಕೆ, ಈ ಥರ ಇರುತ್ತೆ ಮೆಟೀರಿಯಲ್. ಕಾಟನ್ ಸಿಲ್ಕ್ ಮೆಟೀರಿಯಲ್ಗೆ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಇರುತ್ತೆ. ಸೊ ಇದರಲ್ಲಿ ನಾನು ಕಲರ್ಸು ಮತ್ತು ಹೇಗಿದೆ ಪ್ಯಾಟರ್ನ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ನಿಮಗೆ ಬ್ಯಾಕ್ ಸೈಡ್ ಬರುತ್ತೆ, ಇದು ಫ್ರಂಟ್ ಪ್ರಿನ್ಸ್ ಕಟ್ ಬರುತ್ತೆ, ಇದು ಸ್ಲೀವ್ ಬರುತ್ತೆ, ಇದು ಸ್ಲೀವ್ ಬರುತ್ತೆ. ಮತ್ತು ಬ್ಯಾಕ್ ತೋರಿಸ್ತಾ ಇದ್ದೀನಿ. ಹಾಗೆ ನಿಮಗೆ ಒಳಗಡೆ ಮಾರ್ಜಿನು ಇಷ್ಟೇ ಇರುತ್ತೆ. ರೆಡಿ ಸೈಜ್ ಬಂದು ತರ್ಟಿ ಫೋರ್ ಇರುತ್ತೆ. Okay, ready size thirty four ಇದ್ದೇ ಇರುತ್ತೆ. ನೀವು ಅದನ್ನು ಆಲ್ಟ್ರ್ ಮಾಡ್ಕೋಬೇಕು. ಕೆಲವೊಂದು ತರ್ಟಿ ಸಿಕ್ಸ್ ಕೂಡ ಇರುತ್ತೆ. ಸೈಜು ಒಂದು ಚಿಕ್ಕದು ಬೇಕು ಅಂತಂದವರು ಕಾಟ್ ಏನೋ ಒಂದು ಟಾಕ್ ಹಾಕ್ಕೊಂಡು ನೀವು ಒಳಗಡೆ ಎಕ್ಸ್ಟ್ರಾ ಬರುವಂಥ ಬಟ್ಟೆನ ಟ್ರಿಮ್ ಮಾಡಿಸ್ಕೋಬೋದು. ಇನ್ ಕೇಸ್ ಜಾಸ್ತಿ ಬೇಕು ಅನ್ನುವಂಥವ್ರು ಸೈಡ್ಗೆ ಒಂದು ಸ್ಟಿಚ್ ಹಾಕೊಂಡು, ಆಲ್ರೆಡಿ ಅವರೇ ಹಾಕಿದ್ದಾರೆ, ಬೇಕು ಅಂದರೆ ನೀವು ಇನ್ನೊಂದು ಗಟ್ಟಿ ಸ್ಟಿಚ್ ಹಾಕ್ಕೊಂಡು ಈ ಸ್ಟಿಚ್ನ ಕೂಡ ರಿಮೂವ್ ಮಾಡ್ಬೋದು. ಅಪ್ ಟು ಫಾರ್ಟಿ ಫೋರ್ ತನಕ ವೇರ್ ಮಾಡ್ಬೋದು. ಕೆಲವೊಬ್ರದ್ದು ಆರ್ಮು ಸೈಜ್ ಇದ್ದರೆ ಅಪ್ ಟು ಫಾರ್ಟಿ ಅಂತೂ ಆರಾಮಾಗಿ ವೇರ್ ಮಾಡ್ಬೋದು. ಓಕೆ, ಕನ್ಫರ್ಮ್ ಮಾಡಿಕೊಂಡು ನೀವು ಸೈಜ್ನ ಆರ್ಡರ್ ಪ್ಲೇಸ್ ಮಾಡಿಕೊಂಡ್ರೆ ತುಂಬ ಬೆಸ್ಟು. ಮತ್ತು ನಾನು ಇದರಲ್ಲಿ ನಿಮಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಹಾಗೆ ನಿಮಗೆ ಇದು ಲೈನಿಂಗ್ ಲೈನಿಂಗ್ ನೋಡಿ, ನಿಮಗೆ ಪ್ಯೂರ್ ಕಾಟನ್ ಲೈನಿಂಗ್ ಇರುತ್ತೆ. ಸೊ ಈ ಮೆಟೀರಿಯಲ್ ಬಂದು cotton silk material, shining fabric ಇರುತ್ತೆ. ನೀವು ಸಿಲ್ಕ್ ಸ್ಯಾರೀಸ್ಗೆ ಆರಾಮಾಗಿ ವೇರ್ ಮಾಡ್ಬೋದು. ಓಕೆ, ನೋಡಿ ನಿಮಗೆ ಡಿಸೈನು ಎರಡೂ ಕೈಗೆ ಡಿಸೈನ್ ಇರುತ್ತೆ, ಎರಡೂ ಸ್ಲೀವ್ಗೂ ಡಿಸೈನ್ ಇರುತ್ತೆ. ಬ್ಯಾಕ್ ಈ ಥರ ಇರುತ್ತೆ, ಫ್ರಂಟ್ ಇರುತ್ತಾ ಅಂತ ಮತ್ತೆ ಕೇಳ್ಬಿಡಿ, ತೋರಿಸ್ಬಿಡ್ತಾ ಇದ್ದೀನಿ ನೋಡಿ. ಓಕೆ, ಇದರಲ್ಲಿ ನಿಮಗೆ ಕಲರ್ಸ್ ಬಂದು total ten or twelve colours available ಇದೆ. Gold, orange, same same pattern, colour ಮಾತ್ರನೇ ಚೇಂಜು. ಆರೆಂಜ್ ಮತ್ತು blue, royal blue, okay, maroon, ಹಾಗೆ ಇದು ಬಂದು navy blue, okay navy blue, black ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಬ್ಲ್ಯಾಕ್ ಅಂತೂ ಎಲ್ಲ ಸೀರೆಗೂ ಮ್ಯಾಚ್ ಆಗೋ ಥರ ಇದೆ. ಬಟ್ ರೇಷ್ಮೆ ಸ್ಯಾರೀಸ್ಗೆ ಎಷ್ಟು ಜನ ಬ್ಲ್ಯಾಕ್ ಮ್ಯಾಚ್ ಮಾಡ್ಕೋತಾರೆ ಅಂತ ಗೊತ್ತಿಲ್ಲ. ಜೊತೆಗೆ ರೇಷ್ಮೆ ಸ್ಯಾರಿ ಜೊತೆಗೆ ಮತ್ತು ನಿಮಗೆ ನಾರ್ಮಲಿ ಈ ಥರ ಕಾಟನ್ ಸ್ಯಾರೀಸ್ ಇರುತ್ತೆ ನೋಡಿ, ಆ ಥರ ಸ್ಯಾರೀಸ್ಗೂ ಕೂಡ ಇದನ್ನು ವೇರ್ ಮಾಡ್ಬೋದು. ಓಕೆ, ನಾನು ಜಸ್ಟ್ ಯಾವುದಾದ್ರೂ ಒಂದು ತೋರ್ಸೋದಕ್ಕೋಸ್ಕರ ತೊಗೊಂಡೆ. ಸ್ವಲ್ಪ ಕಾಸ್ಟ್ಲಿ ಇರುತ್ತಲ್ಲ ಸ್ಯಾರೀಸು, ಆ ಥರ ಸ್ಯಾರೀಸ್ಗೂ ಕೂಡ ಈ ಥರ ಮ್ಯಾಚ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ರೇಷ್ಮೆ ಸ್ಯಾರೀಸ್ಗೆ ಅಂದ ತಕ್ಷಣ ಓನ್ಲಿ ರೇಷ್ಮೆ ಸ್ಯಾರೀಸ್ ಅಂತ ಅನ್ಕೋಬಿಡಿ. ಏನಕ್ಕೆ ನಾನು ರೇಷ್ಮೆ ಸ್ಯಾರೀಸ್ಗೆ ಅಂತ ಹೇಳಿದೆ ಅಂದರೆ, ಈಗ ನಾರ್ಮಲಿ ನೀವು ಈ ಥರ ಯಾವುದೋ ಒಂದು ಸ್ಯಾರೀಸ್ ಇರುತ್ತೆ ಅಂತ ಇಟ್ಕೊಳ್ಳಿ.
ಆಯಿತಾ? ಅಂದರೆ ಈ ಥರದ್ದು ಯಾವುದೋ ಒಂದು ಬಾರ್ಡ್ರ್ ಸ್ಯಾರೀಸ್ಗೆ ನೀವು ಮ್ಯಾಚ್ ಮಾಡಿಕೊಂಡೆ ಹಾಕೋತೀನಿ ಅಂತ ಹೋದ್ರೂ ಅಷ್ಟು ಸೂಟಬಲ್ ಅನ್ಸಲ್ಲ. ಯಾಕಂದರೆ ಅದಕ್ಕೆ ಬೇರೆನೇ ಕಾಟನ್ಸ್ ಇರುತ್ತಲ್ವ, ಆ ಥರ ಮ್ಯಾಚ್ ಮಾಡ್ಕೊಳ್ಳಿ ಅನ್ನೋ ಒಂದೇ ಪರ್ಪಸ್ಗೆ ನಾನು ಇದು ರೇಷ್ಮೆ ಸ್ಯಾರೀಸ್ಗೆ ಅಂತ ಹೇಳಿದೆ. ನೋಡಿ, ಇವಾಗ ಏನು ಅನ್ಸುತ್ತೆ ಅಂದರೆ ಬ್ಲೌಸು ನಿಮಗೆ ತುಂಬ ರಿಚ್ ಅನ್ಸುತ್ತೆ, ಸ್ಯಾರಿ ಸಿಂಪಲ್ ಅನ್ಸುತ್ತೆ, ಆಮೇಲೆ ತುಂಬ ಸೂಟಬಲ್ ಅನ್ಸಲ್ಲ. ಬಟ್ ಇದು ರೇಷ್ಮೆ ಸ್ಯಾರೀಸ್ಗೆ, ಹಾಗೆ ನಿಮಗೆ ಸ್ವಲ್ಪ ಇದು ಅಫಿಷಿಯಲ್ ವೇರ್ ಥರ ಈ ಥರ ಇರೋ ಕಾಸ್ಟ್ಲಿ ಸ್ಯಾರೀಸ್ಗೆ ನಿಮಗೆ ಆರಾಮಾಗಿ ಸೂಟ್ ಆಗುತ್ತೆ, ಆಯಿತಾ? ಹಾಗೆ ನಿಮಗೆ ನಾನು ಅದರಲ್ಲಿ ಮತ್ತೆ ಇನ್ಯಾವ ಕಲರ್ಸ್ ಇದೆ ಅಂತಂದರೆ ವೈಟ್. ವೈಟ್ ಕೂಡ ಅಷ್ಟೇ, ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಆರಾಮಾಗಿ ವೇರ್ ಮಾಡ್ಬೋದು. ಓಕೆ, ತುಂಬ ಬ್ಯೂಟಿಫುಲ್ ಆಗಿದೆ. ನಿಮಗೆ ವೈಟು, ಬ್ಲ್ಯಾಕು ಎಲ್ಲ ಒಂದು ಫೈವ್ ಫೈವ್ ಪೀಸಸ್ ಸಿಗುತ್ತೆ, ಅದಕ್ಕಿಂತ ಜಾಸ್ತಿ ಸಿಗಲ್ಲ. ಯಾಕಂದರೆ ಇದೆಲ್ಲ ರೆಡಿ ಆಗೋದಕ್ಕೆ ಟೈಮ್ ಕೂಡ ಬೇಕು. ಬೇಕು ಅಂತ ಅಂದವರು ನನಗೆ ಕಮೆಂಟ್ ಮಾಡಿ ವೆಯ್ಟ್ ಮಾಡಬೇಕಾಗುತ್ತೆ. Minimum fifteen to twenty days wait ಮಾಡಬೇಕಾಗುತ್ತೆ. ಸೊ ಯಾರೆಲ್ಲರಿಗೂ ಇಷ್ಟ ಆಗುತ್ತೋ, ಇಷ್ಟ ಆಗಿದವರು ಆದಷ್ಟು ಬೇಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸೋ, ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಓಕೆ, ಇದು ಬಂದು ಗ್ರೀನ್ ಕಲರ್ ಕಾಣಿಸ್ತಲ್ವ ನಿಮಗೆ? ಗ್ರೀನು, ಪಿಂಕು, ವೈಟು, ಹಾಗೆ black, navy blue, maroon and royal blue and orange ಮತ್ತು ಗೋಲ್ಡ್. ಇದರಲ್ಲಿ ಸಿಕ್ಕರೆ ನಿಮ್ಗೆ ಇನ್ನೊಂದು ಕಲರು ರೆಡ್ ಕಲರ್ ಸಿಗ್ಬೋದು. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೋ ದಯವಿಟ್ಟು ಬೇಗ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ಅಂತ ಹೇಳ್ತಾ, ಇದ್ರ ಪ್ರೈಸ್ ಬಂದು, ಸಾರಿ, ಪ್ರೈಸೇ ಬಿಟ್ಬಿಟ್ಟಿದ್ದೀನಲ್ವ, ಏಯ್ಟ್ ಫಾರ್ಟಿ ಫ್ರೀ ಶಿಪ್ಪಿಂಗ್ ಇರುತ್ತೆ. Okay, eight forty free shipping ಇರುತ್ತೆ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you.